ಲೋಕಸಭೆ ಅಂತ ಬಂದಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ದೇಶದ ಗಮನವನ್ನು ಸೆಳೆದಿದ್ದು Mandya. ಜೆ ಡಿ ಎಸ್ನ ಏಳು ಶಾಸಕರಿದ್ದಂಥ ನಿಖಿಲ್ ಕುಮಾರಸ್ವಾಮಿ ಹಾಗೇನೆ ಸ್ವಾಭಿಮಾನದ ಹೆಸರನ್ನ ಇಟ್ಕೊಂಡು, ಸ್ವಾಭಿಮಾನದ ಚಿಹ್ನೆಯನ್ನ ಇಟ್ಕೊಂಡು ಕಣಕ್ಕಿಳಿದಂಥ sumalatha ಅವರಿಗೆ ದರ್ಶನ್ ಯಶ್ ಅವರು ಸಾಥ್ ಕೊಟ್ಟಿದ್ದು. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದಂತೆ ಮತ್ತೊಮ್ಮೆ Mandya ಲೋಕಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕಣ ಆಗುತ್ತಾ? ಎಚ್ ಡಿ ಕುಮಾರಸ್ವಾಮಿ ಇಲ್ಲಿ ಕಣಕ್ಕಿಳಿತಾರಾ, ಇಲ್ಲ ಬಿಜೆಪಿ ಒತ್ತಾಯ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮತ್ತೆ ಕಣಕ್ಕಿಳಿಸುತ್ತಾ? ಈಗಾಗಲೇ ಸಂಸದೆಯಾಗಿದ್ದಂಥ ramya congress ನಿಂದ ಮತ್ತೆ ಬರ್ತಾರ? ಈ ಎಲ್ಲ ಪ್ರಶ್ನೆಗಳು. ಇಲ್ಲಿ Mandya ಕ್ಷೇತ್ರ ಒಂದು ಕಲರ್ಫುಲ್ ಲೋಕಸಭಾ ಕ್ಷೇತ್ರ. sumalatha ಈಗ ಸಂಸದೆಯಾಗಿದ್ದಾರೆ. ಬಿಜೆಪಿಗೆ ಒಂದು ಬೆಂಬಲ ಕೊಟ್ಟು ಬಿಜೆಪಿ ಜೊತೆ ಬಂದ್ರು. ಆದ್ರೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಆದ ನಂತರ ಅವರ ಕನಸು ನುಚ್ಚು ನೂರಾಗಿದೆ ಬಹುತೇಕ. ಹಾಗಾದ್ರೆ sumalatha ನಡೆ ಏನಾಗಿರುತ್ತೆ? ಈಗೀಗ ಒಂದು ಕ್ಲಾರಿಟಿ ಬರ್ತಾ ಇರುವಂಥದ್ದು, ಒಂದು ಲೆಕ್ಕಾಚಾರ sumalatha ಅವರ ಆಪ್ತ ವಲಯದಲ್ಲಿ ಓಡಾಡ್ತಾ ಇದೆ, ಅದನ್ನು ನಿಮ್ಮ ಮುಂದೆ ಇಡ್ತೀವಿ. ಹಾಗೆ Mandya ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಯಾರಾಗ್ಬೋದು ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ congress ನಿಂದ ಅಭ್ಯರ್ಥಿಗಳು ಇಲ್ಲಿ ಸರಿಯಾದ ಅಭ್ಯರ್ಥಿಗಳಿಗೆ ಹುಡುಕಾಟ ನಡೆದಿದೆ. cheluvarayaswami ಹೇಳ್ತಾರೆ ನನ್ನ ಪತ್ನಿ ನಿಲ್ಲೋದಿಲ್ಲ, ಹಾಗೇನೆ ಸೂಕ್ತ ಅಭ್ಯರ್ಥಿ ಇನ್ನೂ ಆಗಬೇಕು ಅನ್ನೋ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನ ನಿಂತ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಎಚ್ ಡಿ ಕುಮಾರಸ್ವಾಮಿ ನಿಲ್ಲೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಖಿಲ್ ಕೂಡ ನಿಲ್ಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸಿ ಎಸ್ ಪುಟ್ಟರಾಜು ನಿಂತ್ಕೋತಾರ? ಯಾರು Mandya ದಿಂದ J D S B J P ಮೈತ್ರಿ ಅಭ್ಯರ್ಥಿ, congress ಅಭ್ಯರ್ಥಿ ಆಗ್ತಾರೆ ಅನ್ನೋದೇ ಕುತೂಹಲ. ಇದರಲ್ಲಿ sumalatha ಸ್ವಾಭಿಮಾನದ ಮತ್ತೊಮ್ಮೆ ಸ್ವಾಭಿಮಾನದಿಂದ ಅಭ್ಯರ್ಥಿಯಾಗಿ ನಿಂತ್ಕೋತಾರೆ, Mandya ಜನರ ಮತ ಕೇಳೋದಕ್ಕೆ ನಿಂತ್ಕೋತಾರೆ ಅನ್ನುವಂಥ ಮಾಹಿತಿಗಳು. ಇಲ್ಲಿ sumalatha ಅವರಿಗೆ congress ಬಾಹ್ಯ ಬೆಂಬಲವನ್ನ ಕೊಡುತ್ತೆ, ಆ ರೀತಿಯ ಮಾತುಕತೆಗಳು ಶುರುವಾಗಿದೆ. ಯಾಕಂದ್ರೆ congress ನಲ್ಲಿ ಸಮರ್ಥ ಅಭ್ಯರ್ಥಿ ಹುಡುಕಾಟ ನಡೀತಾ ಇದೆ, ಇನ್ನೂ ಸಿಕ್ಕಿಲ್ಲ. Mandya ವನ್ನ congress ಗೆದ್ಕೋಬೇಕು ಅಂತ ವಿಚಾರ ಮಾಡಿದೆ. ಯಾಕಂದ್ರೆ Mandya ದಲ್ಲಿ congress ವಿಧಾನಸಭೆಯಲ್ಲಿ ಪ್ರಾಬಲ್ಯವನ್ನ ಪಡ್ಕೊಂಡಿದೆ. Mandya ಕ್ಷೇತ್ರ ಆಗ್ಬೋದು, ರವಿ ಗಣಿಗ ಅವರಿದ್ದಾರೆ, ಮದ್ದೂರು ಉದಯ್ ಇದ್ದಾರೆ. Mandya ದಲ್ಲಿ ಇಲ್ಲಿಯವರೆಗೂ ಪಡ್ಕೊಳ್ಳದಿರುವ ಮಟ್ಟಿಗೆ congress ಅಂದ್ರೆ ಇತ್ತೀಚೆಗಿನ ವರ್ಷಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಅದು ಡಿ ಕೆ ಶಿವಕುಮಾರ್ ಅವರು ಹಳೆ ಮೈಸೂರು ಭಾಗದಲ್ಲಿ ಸಿ ಎಂ ಆಗ್ಬೋದು ಅನ್ನುವಂಥ ಒಂದು ಭರವಸೆಯಿಂದ ಜನ congress ಗೆ ಮತ ನೀಡಿದ್ರು ಅಂತ ಕೂಡ ಪ್ರಚಾರ ಆಗ್ತಾ ಇತ್ತು. ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೆ ಎರಡೂವರೆ ವರ್ಷ ಆದ್ಮೇಲೆ congress ಹೈಕಮಾಂಡ್ ಏನು ಡಿಸೈಡ್ ಮಾಡುತ್ತೆ, ಸಿ ಎಂ ಬದಲಾವಣೆ ಆಗುತ್ತಾ, ಅದೆಲ್ಲ ಸೆಕೆಂಡ್ರಿ. ಆದರೆ ಈಗ ಲೋಕಸಭಾ ಚುನಾವಣೆ ಅಂತ ಬಂದಾಗ ಇದು once again D K Shivakumar ಅವರಿಗೆ ಪ್ರತಿಷ್ಠೆಯ ಕಣ. ಇಲ್ಲಿ congress ಗೆಲ್ಸ್ಕೊಳ್ಳೇಬೇಕು ಅಂತ ಹೊರಟ್ರೆ B J P J D S ಮೈತ್ರಿ ಆಗಿದೆ. ಇದು congress ಗಿಂತ ಜೆ ಡಿ ಎಸ್ನ ಭದ್ರಕೋಟೆ. ಇಲ್ಲಿ ಅಂಡರ್ ಕರೆಂಟಲ್ಲಿ ಜೆ ಡಿ ಎಸ್ ಮತಗಳು ಬಹಳಷ್ಟಿವೆ. ಅಂದರೆ ವಿಧಾನಸಭೆಯಲ್ಲಿ congress ಅನ್ನು ಗೆಲ್ಸಿರ್ಬೋದು, ಆದರೆ ಲೋಕಸಭೆ ಅಂತ ಬಂದಾಗ ಬಿಜೆಪಿ ಮತಗಳು ಹೇಗೆ ಒಂದಷ್ಟಿದಾವೋ ಅಂಡರ್ ಕರೆಂಟಲ್ಲಿ, ನಮಗೆ ಕೇಂದ್ರದಲ್ಲಿ ಮೋದಿ ಬರಬೇಕು, ಕೇಂದ್ರದಲ್ಲಿ ಬಿಜೆಪಿ ಇದ್ರೆ ಒಳ್ಳೇದು ಅಂತ ಹೇಳುವಂಥ ಮತಗಳು, ಅದಕ್ಕಿಂತ ಹೆಚ್ಚು ಮತಗಳು ಜೆ ಡಿ ಎಸ್ ಒಲವಿರುವಂಥ, ಜೆ ಡಿ ಎಸ್ ಏನು ಫಾಲೋವರ್ಸ್ ತುಂಬ ಇದ್ದಾರೆ ಮಂಡ್ಯದಲ್ಲಿ. ಹಾಗಾಗಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಇಲ್ಲಿ ramya ಅಂತೂ ಮತ್ತೆ ಬರೋದಿಲ್ಲ, ಅವರಿಗೆ ಮಂಡ್ಯದಲ್ಲಿ ಮತ್ತೆ ನಿಲ್ಲುವಂಥ ಆಸಕ್ತಿ ಇಲ್ಲ ಅನ್ನುವಂಥ ಮಾಹಿತಿ ಇದೆ. ಇನ್ನು cheluvarayaswami ಅವರ ಪತ್ನಿ ಧನಲಕ್ಷ್ಮಿ ಅವರು ಅವರು ಕೂಡ ನಿಂತ್ಕೊಳ್ಳೋದಿಲ್ಲ ಅಂತ ಈಗಾಗಲೇ cheluvarayaswami ಅವರು ಹೇಳಿದ್ದಾರೆ. ಹಾಗಾದ್ರೆ ಯಾರು ಅಭ್ಯರ್ಥಿ, congress ನಿಂದ ಯಾರಾಗ್ತಾರೆ? ಆ, ಏನು ಉದಯ್ ಅವರು ಮದ್ದೂರು ಶಾಸಕರು ಹೇಳ್ತಾನೆ ಇದ್ದಾರೆ, ಇಲ್ಲ ಒಳ್ಳೆ ಅಭ್ಯರ್ಥಿ ಬರ್ತಾರೆ, cheluvarayaswami ಅವರು ನಿರ್ಧಾರ ಮಾಡ್ತಾರೆ, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ಆದರೆ ಯಾರು ಅನ್ನೋದು ಇನ್ನೂ ಕ್ಲಾರಿಟಿ ಇಲ್ಲ. ಇನ್ನಿರೋದು ಮೂರ್ನಾಲ್ಕು ತಿಂಗಳಷ್ಟೇ. ಅದರಲ್ಲಿ sumalatha ಅವರು ಹಾಲಿ ಸಂಸದೆ, ಅವರನ್ನ ಬಿಜೆಪಿ ಈ ಜೆ ಡಿ ಎಸ್ ಮೈತ್ರಿಲಿ ಅವ್ರನ್ನ ಬದಿಗೆ ಸರಿಸ್ತಾರೆ ಬಹುತೇಕ. ಹಾಗಾದ್ರೆ sumalatha ಮತ್ತೆ ಏನಾದರೂ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರೆ, congress ಅವರಿಗೆ ಬೆಂಬಲವನ್ನು ಕೊಟ್ರೆ ಖಂಡಿತ ಈ ಬಾರಿ sumalatha ಮತ್ತೊಮ್ಮೆ ಎಲ್ರಿಗಿಂತ ಸ್ಟ್ರಾಂಗ್ ಆಗಿ ಕಾಣಿಸ್ತಾರ. ಯಾಕಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಜೆ ಡಿ ಎಸ್ ಇಂದ ಯಾರ ಅಭ್ಯರ್ಥಿ ಆದ್ರೂ ಕೂಡ mandya ಜನರಿಗೆ ಎಷ್ಟು ಒಲವಿದೆಯೋ ಅಷ್ಟೇ ವಿರೋಧ ಕೂಡ ಇದೆ. ಗೌಡ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮಂಡ್ಯನೇ ಬೇಕಾ ಬೆಳೆಯೋದಿಕ್ಕೆ ಅನ್ನುವಂಥ ಒಂದು ಆಕ್ರೋಶ ಆವಾಗ ಕಾಣಿಸಿತ್ತು. ಏಳು ಶಾಸಕರನ್ನ ನಾವು ಇಲ್ಲಿಯವ್ರನ್ನ ಕೊಟ್ಟಿದ್ದೀವಿ, ನಮ್ಮ ಜೆ ಡಿ ಎಸ್ಗೆ ನಮ್ಮ ಸ್ಥಳೀಯ ಶಾಸಕರನ್ನ ಕೊಟ್ಟಿದ್ದೀವಿ, ಅವರಲ್ಲಿ ಯಾರನ್ನೊಬ್ರನ್ನ ಅಭ್ಯರ್ಥಿ ಮಾಡಿ ನಿಮ್ಮ ಮೊಮ್ಮಗನನ್ನ ನಿಮ್ಮ ಮಗನನ್ನ ತಂದು ನಿಲ್ಲಿಸ್ಕೊಂಡು ಈ ಕ್ಷೇತ್ರದಲ್ಲಿ ಗೆದ್ಕೋಬಹುದು ಅಂತ ಅನ್ಕೊಂಡಿದ್ರೆ ಅದಾಗಲ್ಲ ಅಂತ ಅಲ್ಲಿನ ಸ್ಥಳೀಯರು ಡಿಸೈಡ್ ಮಾಡಿದ್ರು. ನಿಖಿಲ್ ಕುಮಾರಸ್ವಾಮಿ ಸೋತ್ ಹೋದ್ರು. ಏಳಕ್ಕೆ ಏಳು ಶಾಸಕರಿದ್ರು ಕೂಡ ಸೋತ್ ಹೋದ್ರು ನಿಖಿಲ್ ಕುಮಾರಸ್ವಾಮಿ. ಹಾಗಾಗಿ sumalatha ಗೆದ್ರು. ಈ ಬಾರಿ ಮತ್ತೆ ಆ ಒಂದು ಸಮಸ್ಯೆಯನ್ನ, ಆ ರಿಸ್ಕ್ ಅನ್ನ ತಗೊಳ್ಳೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರೇ ರೆಡಿ ಇಲ್ಲ. ಇಲ್ಲ ಅಂದ್ರೆ ಸ್ಥಳೀಯ ಒಬ್ಬ ಶಾಸಕರು ಅಥವಾ ಮಾಜಿ ಶಾಸಕರು ಒಬ್ಬರು ಲೀಡರ್ ನಿಲ್ಲಿಸ್ತಾರೆ. ಯಾಕೆಂದ್ರೆ ಎಚ್ ಡಿ ಕುಮಾರಸ್ವಾಮಿ ಬಹುತೇಕ ನಿಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಿಯ ಸಿ ಎಸ್ ಪುಟ್ಟರಾಜು ನಿಲ್ಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಿಲ್ಸಿದ್ದೆ ಆದ್ರೆ ಅವರು ನಿಜಕ್ಕೂ ಸ್ಟ್ರಾಂಗ್ ಆಗ್ತಾರ, ಸ್ಟ್ರಾಂಗ್ ಆಗಿ ಕಾಣಿಸ್ತಾರ sumalatha ಅವರ ಮುಂದೆ ಆಗ್ಲಿ, ಇಲ್ಲ ಅಂತ ಹೇಳಿದ್ರೆ congress ನಿಂದ ಪ್ರಬಲ ಅಭ್ಯರ್ಥಿನ ಕಣಕ್ಕಿಳಿಸಿದ್ರು ಅಂತ ಅಂದ್ಕೊಳ್ಳಿ, ಆಗ ಅವರ ಎದುರು ಸ್ಟ್ರಾಂಗ್ ಆಗಿ ಕಾಣಿಸೋದಿಕ್ ಸಾಧ್ಯನಾ, ಫೈಟ್ ಮಾಡೋದಿಕ್ ಸಾಧ್ಯನಾ?
ಮೋದಿ ಮತಗಳನ್ನ ನೆಚ್ಕೊಂಡಷ್ಟೇ ಇಲ್ಲಿ ಏನು ಗೆಲುವನ್ನು ಅರಸ್ಬೇಕಾ? ಯಾಕಂದ್ರೆ jds ಇಂದ ಪ್ರಬಲ ಅಭ್ಯರ್ಥಿ ಇಲ್ದೇನೆ ಅಲ್ಲಿನ ಮತದಾರರು ಮತ ಹಾಕ್ತಾರ? ವಿಧಾನಸಭೆಯಲ್ಲಿ ಹಾಕ್ತಾರೆ, jds ಅನ್ನು ಗೆಲ್ಲಿಸ್ತಾರೆ, ರಾಜ್ಯದಲ್ಲಿ jds ಬೇಕು ಅಂತಾರೆ. ಆದ್ರೆ ಕೇಂದ್ರದಲ್ಲಿ ಅವರ ಲೆಕ್ಕಾಚಾರ ಏನಿದ್ರು ಬೇರೆನೆ. ಯಾಕಂದ್ರೆ congress ಇಂದ ಒಳ್ಳೆ ಅಭ್ಯರ್ಥಿ ನಿಂತ್ರೆ ಅವ್ರಿಗೆ ಮತ ಹಾಕಿದ್ರು ಹಾಕಬಹುದು ಅನ್ನುವಂಥದ್ದಿದೆ. ಹಾಗಾಗಿ mandya ಗೊಂದಲ ನಿಜಕ್ಕೂ ಗೊತ್ತಾಗ್ತಾನೆ ಇಲ್ಲ. ಯಾರ ಅಭ್ಯರ್ಥಿ, ಬಿಜೆಪಿ jds ಇಂದನೂ ಯಾರು ಅಂತ ಗೊತ್ತಾಗ್ತಾ ಇಲ್ಲ, congress ಇಂದನೂ ಯಾರು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಮನ್ಸಿಗೆ ಯಾರು ಅನ್ಸುತ್ತೆ, ಯಾರಾದ್ರೆ ಬೆಸ್ಟ್ ಅನ್ಸುತ್ತೆ? ನೀವು ಕೂಡ ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ mandya ತುಂಬ ಕಲರ್ಫುಲ್. ಇಲ್ಲಿ ಅಂಬರೀಷ್ ಇದ್ರು, ramya ಇದ್ರು, sumalatha ಅವರು ಸಂಸದರಾಗಿದ್ದಾರೆ. ಈ ರೀತಿ mandya ರಾಜಕಾರಣನೇ ಒಂಥರ ಒಂದು ಕಲರ್ಫುಲ್. ಹಾಗಾಗಿ ಈ ಬಾರಿ ಮತ್ತೆಷ್ಟು ಕಲರು. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ನಿಂತ್ರೆ ಅದರ ಕಲರ್ ಖದರ್ ಬೇರೆ ಆಗುತ್ತೆ ಅಂತ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ. ಸದ್ಯಕ್ಕೆ ಇಷ್ಟು ಮಾಹಿತಿ, ಮತ್ತಷ್ಟು ಮಾಹಿತಿ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.